ಮಹಾರಾಷ್ಟ್ರ ಮಹಾಮಳೆಯಿಂದ ಕೃಷ್ಣಾ ನದಿಗೆ ಹರಿದು ಬರುತ್ತಿದೆ ಅಪಾರ ಪ್ರಮಾಣದ ನೀರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ಕ್ಷಣ ಕ್ಷಣಕ್ಕೂ ಹೆಚ್ಚಿಸುತ್ತಿದೆ ಪ್ರವಾಹದ ಆತಂಕ. ಬೆಳಗ್ಗೆಯಿಂದ ಬೋಟ್ ಮೂಲಕ ಜನ, ಜಾನುವಾರು, ಮನೆ ವಸ್ತುಗಳನ್ನ ಶಿಫ್ಟ್ ಮಾಡುತ್ತಿರುವ ಜನರು. ಮುತ್ತೂರು, ಮೈಗೂರು, ಕಂಕನವಾಡಿ, ಶೂರ್ಪಾಲಿ ಗ್ರಾಮಗಳ ನಡುಗಡ್ಡೆ ಪ್ರದೇಶದ ಜನರ ಸ್ಥಳಾಂತರ. ಬೋಟ್ನಲ್ಲಿ ತುಂಬಿಕೊಂಡು ವಸ್ತು, ಜಾನುವಾರು ಸಾಗಿಸುವ ದೃಶ್ಯ ಸೆರೆ. ಕಂಕನವಾಡಿ ಗ್ರಾಮದ ಕೃಷ್ಣಾ ನದಿ ದಡದಲ್ಲಿ ನಡೆದ ಘಟನೆ. ಹಿಪ್ಪರಗಿ ಜಲಾಶಯದಿಂದ ಎರಡು ಲಕ್ಷ ಇಪ್ಪತ್ತೆಂಟು ಸಾವಿರ ಕ್ಯೂಸೆಕ್ ನೀರು ಹೊರಹರಿವು ಹಿನ್ನೆಲೆ ತೋಟದ ಮನೆಗಳಿಗೆ ನೀರು ನುಗ್ಗಿ ಗ್ರಾಮಗಳನ್ನ ಖಾಲಿ ಮಾಡ್ತಿರೋ ಜನರು. ಜಮಖಂಡಿ ವಿಭಾಗದಲ್ಲಿ ಎರಡು ಕಾಳಜಿ ಕೇಂದ್ರ ಓಪನ್. ಮೂವತ್ತೆಂಟು ಕುಟುಂಬಗಳ ಪೈಕಿ ಹತ್ತು ಕುಟುಂಬಗಳು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಿದ ಜಿಲ್ಲಾಡಳಿತ. ಜಲಾವೃತಗೊಳ್ಳುವ ಪ್ರದೇಶಗಳಿಗೆ ತೆರಳಿ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಜನತೆಗೆ ಎಸಿ ಶ್ವೇತಾ ಬಿಡ್ಕರ್ ಮನವಿ.